ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬೆಂಗಳೂರು ನಗರ ಜಿಲ್ಲಾ ಸಮಿತಿದಿಂದ ತ್ಯಾಗಮಯಿ ತಾಯಿ ರಮಾಬಾಯಿ ಅಂಬೇಡ್ಕರ್ ಜನ್ಮದಿನದ ಅಂಗವಾಗಿ ಪೂರ್ವ ತಾಲೂಕು ಸಮಿತಿ ಸರ್ವ ಸದಸ್ಯರ ಸಭೆ ಹಾಗೂ ಪುನರ್ರಚನೆ ಕಾರ್ಯಕ್ರಮ ಅಂಬೇಡ್ಕರ್ ಭವನ ಬೀದರಹಳ್ಳಿದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ doctor B R Ambedkar, Ramabai Ambedkar, professor B ಕೃಷ್ಣಪ್ಪರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಪ್ರಧಾನ ಸಂಚಾಲಕರು ಮಾವಳ್ಳಿ ಶಂಕರ್ ರವರು ಮತ್ತು ಇಂದಿರಾ ಕೃಷ್ಣಪ್ಪರವರು ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ದಸಂಸ ನಾಯಕರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಅಣ್ಣ ಮಾವಳ್ಳಿ ಶಂಕರಣ್ಣವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರಣ್ಣವರ ಹೋರಾಟಕ್ಕೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜಿಂದಾಬಾದ್, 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 ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರಿಗೆ, ಪ್ರೊಫೆಸರ್ ಬಿ ಕೃಷ್ಣ.
ಸರ್ ಅಡ್ಡ ಬರ್ಬೇಡಿ. ಮೇಡಮ್ ಹಾಕ್ಬೋದು, ಹಾಕಿ ಒಟ್ಟಿಗೆ ಹಾಕಿ. ಜಿಂದಾಬಾದ್ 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 ಜಿಂದಾಬಾದ್.
ಅಸಮಾನತೆಯ ವಿರುದ್ಧ ನಾವು ಹೋರಾಡಲೇಬೇಕು. ಮುಗಿಯದಂತೆ ರೈತ ಚಳವಳಿ, ದಲಿತ ಚಳವಳಿ, ಹಿಂದುಳಿದ ವರ್ಗದ ಚಳವಳಿ, ಇತಿಹಾಸವನ್ನು ಓದಿದವರಿಗೆ ಗೊತ್ತಾಗ್ತಾ.
ಆಗಿರ್ಬೋದು ಅಥವಾ ಯಾವುದೇ ಹೋರಾಟಗಳು, ಆ ಹೋರಾಟಗಳನ್ನು ಅದನ್ನೊಂದು ದಾಖಲೀಕರಣ ಮಾಡಬೇಕು. ಬರುವ ಮುಂದಿನ ಯಾರು ನಾಯಕರು ಇದ್ದಾರೆ ಅದನ್ನು ಗಮನಿಸಬೇಕು. ನನ್ನ ಹಿರಿಯರು ಏನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ, ಎಂತೆಂಥ ಕಾರ್ಯಕ್ರಮಗಳು ನಮ್ಮ ತಾಲೂಕಿನ ಒಟ್ಟಾರೆ ಅದರ ಒಂದು ಸಬಲೀಕರಣಕ್ಕಾಗಿ ಏನು ಅವರು ತೆಗೆದುಕೊಂಡಂಥ ನಿರ್ಣಯಗಳೇನು ಅನ್ನುವಂಥದ್ದೊಂದು ಮಹತ್ವದ ದಾಖಲೆಯಾಗಿ ಉಳ್ಕೊಳ್ಳುತ್ತೆ. ಇಲ್ಲಿ ಬಂದು ಬಸವಣ್ಣ 12ನೇ ಶತಮಾನದಲ್ಲಿ ಹೋರಾಟ ಮಾಡ್ದ, ಅದನ್ನು ಜೀರ್ಣಿಸ್ಕೊಳ್ತು. ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಈಗ ನುಂಗಕ್ಕೆ ಆರಂಭ ಮಾಡಿದೆ, ಅದು ಅಡ್ಡಡ್ಡ ನುಂಗಕ್ಕೆ ಪ್ರಾರಂಭ ಮಾಡಿದೆ. ಏನ್ ಕಲಿತಾ ಇದ್ದೀರಿ ನೀವು? ಯಾತಕ್ಕಾಗಿ ನೀವು ಚಳವಳಿಗೆ ಬಂದಿದ್ದೀರಿ? ನಿಮ್ಮ ಉದ್ದೇಶ ಏನು? ದಕ್ಷಿಣ ತಾಲೂಕಿದ್ದು ಪೂರ್ವ ತಾಲೂಕಾಯಿತು. ಪೂರ್ವ ತಾಲೂಕು ಎಷ್ಟು ಹೋರಾಟಗಳು ಮಾಡಿದ್ದೀವಿ ಇಲ್ಲಿ. ನಾನು ಇದನ್ನ ಹೇಳ್ದೆ, ಈ ಪಾಠ.